Audio Jungle. Gangavathi ನಗರದ ಪಿರ್ಜಾದ್ ರಸ್ತೆಯಲ್ಲಿರುವ ಶ್ರೀಕೃಷ್ಣ ಎಲುಬು ಕಿಲುಬುಗಳ ಆಸ್ಪತ್ರೆಯಲ್ಲಿ ಡಾಕ್ಟರ್ ರಾಮಕೃಷ್ಣ ಎಚ್ ಇವರ ನೇತೃತ್ವದಲ್ಲಿ ಗಂಗಾವತಿ ನಗರಿಗೆ ಸಾರ್ವಜನಿಕರಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ಎಲುಬು ಕಿಲುಬುಗಳ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸುವ ಮೂಲಕ ಮಾನವೀಯತೆ ಮೆರೆಯಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ರಾಮಕೃಷ್ಣ ಅವರು ನಮ್ಮ ಎಟಿಯೊಂದಿಗೆ ಮಾತನಾಡಿ, ಪ್ರತಿಯೊಬ್ಬ ಸಾರ್ವಜನಿಕರು ತಮ್ಮ ಎಲುಬು ಕಿಲುಬುಗಳ ಬಗ್ಗೆ ಉಚಿತವಾಗಿ ಈ ಒಂದು ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಡಾಕ್ಟರ್ ರಾಮಕೃಷ್ಣ ಅವರು ನಮ್ಮ ಎಟಿಯೊಂದಿಗೆ ಮನವಿ ಮಾಡಿದ್ದಾರೆ.
अंदे हाँ, ये बोले हम सब लिखो देते हैं। अच्छा टानिक लिखो देते देखो टानिक।
बेल्ट क्या
कौन सा?
तुम्हारा नहीं से।
ये सब
ये हाथ दर्द, ये दर्द फिर।
यहाँ भी दर्द?
हाँ, दर्द पूरा ये साइड पूरा दर्द।
ये साइड।
हाँ, ये पूरा साइड वो पाँव तक घुटना।
घुटने तक आते हैं।
हाँ,
ಇದೆಲ್ಲ ಆಗ್ತಾ ಇದೆ. ಇವನ್ ನರದ್ದೇನೋ ಒಂದು ಕಡಿಮೆ ಇದೆ, ಕಡಿಮೆ ಇದ್ದು ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ, ಎಲುಬಿಂದ ಪ್ರಾಬ್ಲಮ್ ಇದೆ. ನಿಮಗೆ ಒಂದು ಅಂಶ ಕಡಿಮೆ ಆಗಿ ಈ ಥರ ಎಲ್ಲ ನೋಡಿಕೊಂಡು ನಿಮಗೆ -1 ಪಾಯಿಂಟ್ ಇದೆ. ಅದು ಸ್ವಲ್ಪ ಎಲ್ಲ ಔಷಧಿ ಎಲ್ಲ ಕೊಡ್ತೀವಿ ನಾನು, ಆಮೇಲೆ ಕಡಿಮೆ ಆಗುತ್ತೆ. ಇವತ್ತಿನ ದಿವಸ ಶ್ರೀಕೃಷ್ಣ ಎಲುಬು ಕೀಲುಗಳ ಆಸ್ಪತ್ರೆ, ಶ್ರೀಕೃಷ್ಣ ಡಿಜಿಟಲ್ ಎಕ್ಸ್ರೇ ಕೇಂದ್ರ ಮತ್ತು ಶ್ರೀಕೃಷ್ಣ ಲ್ಯಾಬೊರೇಟರಿ ಹಾಗೂ ಮ್ಯಾನ್ಕೈಂಡ್ ಫಾರ್ಮಸ್ಯೂಟಿಕಲ್ ಕಂಪನಿ ವತಿಯಿಂದ ಇವತ್ತಿನ ದಿವಸ ಗಂಗಾವತಿ ನಗರದಲ್ಲಿ ಪ್ರಪ್ರಥಮವಾಗಿ ಎಲುಬಿನಲ್ಲಿರ್ತಕ್ಕಂಥ ಒಂದು ಸಾಂದ್ರತೆಯನ್ನು ಕಂಡುಹಿಡಿಯುವಂಥ ಒಂದು ಉಚಿತ ಶಿಬಿರವನ್ನು ಈ ಒಂದು ಸ್ಥಳದಲ್ಲಿ ನಾವು ಏರ್ಪಡಿಸಿದ್ದೇವೆ. ಇದರ ಒಂದು ಮುಖ್ಯ ಉದ್ದೇಶ ಇವತ್ತಿನ ಒಂದು ದಿನಗಳಲ್ಲಿ ಸಾರ್ವಜನಿಕರ ಆಹಾರ ಪದ್ಧತಿ ಇರ್ಬೋದು, ಬೇರೆ ರೀತಿಯಾದಂಥ ಒಂದು ಕ್ರಮಗಳ ಒತ್ತಡದಿಂದ ಎಲುಬಿನಲ್ಲಿ ಸಾಂದ್ರತೆಯ ಪ್ರಮಾಣ ತುಂಬ ಕಡಿಮೆ ಆಗುವಂಥ ಒಂದು ಸಂದರ್ಭ ಇರೋದರಿಂದ ಇವತ್ತಿನ ದಿವಸ ಅದನ್ನು ಸಾರ್ವಜನಿಕರ ಒಂದು ಉಪಯೋಗಕ್ಕಾಗಿ.
ಮಾಡಿ ಇವತ್ತಿನ ದಿವಸ ಅವರ ಆ ಎಲುಬಿನಲ್ಲಿರ್ತಕ್ಕಂಥ ಸಾಂದ್ರತೆ ಅಳೆಯುವ ಮಿಷನನ್ನು ತರಿಸ್ಕೊಂಡು ಉಚಿತ ಶಿಬಿರವನ್ನು ಇವತ್ತು ಶ್ರೀಕೃಷ್ಣ ಆಸ್ಪತ್ರೆಯಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಸುಮಾರು ಈಗ ಆಲ್ರೆಡಿ ಒಂದು 50ರಿಂದ 100 ಜನಗಳು ರಿಜಿಸ್ಟ್ರೇಷನನ್ನು ಮಾಡ್ಕೊಂಡಿದ್ದಾರೆ. ಈಗ ಸ್ಥಳದಲ್ಲಿ ಕೂಡ ಈಗ ಪರೀಕ್ಷೆ ಪ್ರಾರಂಭ ಮಾಡಿದ್ದೇವೆ. ಆ ಪರೀಕ್ಷೆಯ ಒಂದು ಸಾರಾಂಶವನ್ನು ನಾನು ನೋಡಿದಾಗ ಎಷ್ಟೋ ಜನಗಳಲ್ಲಿ ಎಲುಬಿನಲ್ಲಿರ್ತಕ್ಕಂಥ ಒಂದು ಸಾಂದ್ರತೆ, ಈ ಕ್ಯಾಲ್ಸಿಯಂ ಪ್ರಮಾಣ ಮತ್ತು ಬೇರೆ ಖನಿಜಾಂಶಗಳ ಒಂದು ಪ್ರಮಾಣ ಕಡಿಮೆ ಇರುವುದು ಕಂಡು ಬರ್ತಾ ಇದೆ. ಆ ಕಾರಣಕ್ಕಾಗಿ ಅದನ್ನು ನಾವು ಪರೀಕ್ಷೆ ಮಾಡಿಸಿ ಅವರಿಗೆ ಉಚಿತವಾದಂಥ ಒಂದು ಸಲಹೆ ಇರ್ಬೋದು, ಉಚಿತವಾದಂಥ ಒಂದು ಔಷಧವನ್ನು ನೀಡ್ತಾ ಇದ್ದೇವೆ. ಸೊ ಆ ನಿಟ್ಟಿನಲ್ಲಿ ಒಂದು ಆರೋಗ್ಯವನ್ನು ಸುಧಾರಿಸಿ ಅವರ ಒಂದು ಜೀವನ ಕ್ರಮ ಒಳ್ಳೆಯ ರೀತಿಯಿಂದ ನಡ್ಕೊಂಡು ಹೋಗುತ್ತದೆ ಅಂತಕ್ಕಂಥ ಒಂದು ಆಶಾಭಾವನೆಯಿಂದ ಇವತ್ತಿನ ದಿವಸ ಈ ಒಂದು ಕ್ಯಾಂಪನ್ನು ನಾವು ಈ ಒಂದು ಸ್ಥಳದಲ್ಲಿ ಪ್ರಾರಂಭ.
ಡಾಕ್ಟರು ನಿಮ್ಗೆಲ್ಲರಿಗೂ ಒಳ್ಳೆಯ ರೀತಿಯಿಂದ ನೋಡ್ತಿದ್ದಾರೆ ಮತ್ತು ಇಲ್ಲಿ <clears throat> ಒಂದರು ಯಾರು ಫೇಲ್ ಆಗಿಲ್ಲ. ಆದ ಕಾರಣ ನಿಮ್ಮ ಕೈ ಆಗಲಿ, ಕಾಲಾಗಲಿ, ಸೊಂಟ ಆಗಲಿ ಬಂದವರು ಎಲ್ಲರಿಗೂ ಒಳ್ಳೆಯದಾಗುತ್ತದೆ ಮತ್ತು ಗುಣವೂ ಆಗುತ್ತದೆ.
ನೀವೇನು ತೋರಿಸಿನ?
ನಾವು ಇನ್ನು ತೋರ್ಸಕ್ಕೆ ಬಂದೀವಿ. ಬೆನ್ನು, ಬ್ಯಾಕ್ ಪೇನ್.
ಈ ಕ್ಯಾಂಪ್ ಮಾಡಿರೋದ್ರಿಂದ ಏನಾಗ್ತಾ ಇದೆ?
ಅನುಕೂಲ ಐತೆ.
ಈ ಕ್ಯಾಂಪ್ ಮಾಡೋದ್ರಿಂದ ಭಾಳ ಫಾಯ್ದೆ ಇದೆ. ಎಷ್ಟೋ ಮಂದಿ ಗುಣವೂ ಆಗಿದೆ. ಏನಪ್ಪ, ಗುಣ ಆಗಿದೆ ಮತ್ತು ಗೋಳಿ ಔಷಧ ಎಲ್ಲ 5 ದಿವಸ ಉಚಿತವಾಗಿ ಕೊಡುತ್ತಾರೆ.